ಈ ವೀಕ್ಷಕರೇ, ದುರಂದರ ಮೂವಿ ಒಳಗ, ಈ ಸಿನಿಮಾ ಒಳಗ ಅತಿ ಹೆಚ್ಚಾಗಿ ಒಬ್ಬ ಹೀರೋಗಿಂತ ಹೆಚ್ಚಾಗಿ ಫೇಮಸ್ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಅಂತಂದ್ರೆ ಅದು ಅಕ್ಷಯ್ ಖನ್ನಾ. ಈ ಅಕ್ಷಯ್ ಖನ್ನಾ ಈ ಹಿಂದ ಯಾವುದೇ ಸಿನಿಮಾ ಮಾಡಿಲ್ಲ ಅಂತಲ್ಲ, ಇದಕ್ಕಿಂತ ಮುಂಚೆ ಬಹಳಷ್ಟು ಸಿನಿಮಾಗಳನ್ನ ಮಾಡ್ಯಾರ. ಆದ್ರೂ ಕೂಡ ಯಾವುದೋ ಈ ರೀತಿ ಹೆಸರನ್ನು ತಂದು ಕೊಟ್ಟಿರ್ಲಿಲ್ಲ ಅವ್ರಿಗೆ. ಆದ್ರೆ ಈ ಅಕ್ಷಯ್ ಖನ್ನಾ ಇದಕ್ಕಿಂತ ಮುಂಚೆ ಚಾವಾ ಸಿನಿಮಾ ಮಾಡಿದ್ರು. ಅದರಿಂದ ಕೂಡ ಇದೇ ರೀತಿಯಾಗಿ ಒಂದು ಪರ್ಫೆಕ್ಟ್ ಆಗಿರ್ತಕ್ಕಂಥ ಆಕ್ಟಿಂಗ್ ಅನ್ನ ಮಾಡಿದ್ರು ಕೂಡ ಇದ್ರಷ್ಟು ಹವಾ ಆಗಿರ್ಲಿಲ್ಲ ಅದು. ಈಗ ನೋಡ್ರಿ, ಒಂದು ದುರಂದರ ಮೂವಿ ಒಳಗ ಒಂದು 5 ನಿಮಿಷದ ಒಂದು ಸಾಂಗ್ ಇರ್ಬೋದು ಅದು. ಆ ಒಂದು 5 ನಿಮಿಷದ ಸಾಂಗ್ ದಿಂದಾಗಿ ಅವರ ಆಕ್ಟ್ ಮಾಡಿದ್ದು ಎಷ್ಟು ಪರ್ಫೆಕ್ಟ್ ಆಗೈತಿ, ಎಷ್ಟು ಹವಾ ಆಗೈತಿ ಅಂತಂದ್ರ ಇಡೀ ಸೋಷಿಯಲ್ ಮೀಡಿಯಾನ ಧೂಳು ಹೇಳ್ಬೋದು. ಯಾಕಂದ್ರ ಪ್ರತಿಯೊಂದ್ರಲ್ಲೂ ಕೂಡ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಬೇರೆ ಯಾವುದೇ ಒಂದು ಸೋಷಿಯಲ್ ಮೀಡಿಯಾನ ಸ್ಕ್ರೋಲ್ ಮಾಡಿದ್ರ ಅದ್ರೊಳಗೆ ಒಂದು ಆರು ಈ ಅಕ್ಷಯ್ ಖನ್ನಾ ಆಕ್ಟ್ ಮಾಡಿರ್ತಕ್ಕಂಥ ಆ ಒಂದ್ ಸಾಂಗ್ ಮತ್ತ ಆ ಒಂದು ಆಕ್ಟಿಂಗ್ ಪ್ರತಿಯೊಬ್ಬರ ಕಣ್ಮುಂದ್ ಬರ್ತಕ್ಕಂಥ ಐತಿ. ನೋಡಿ, ಯಾವುದೋ ಒಬ್ಬ ವ್ಯಕ್ತಿಯಲ್ಲಿ ಅವನ ಲಕ್ ಆಗಿರ್ಬೋದು, ಅವನ ನಸೀಬ್ ಆಗಿರ್ಬೋದು, ತೆರಿತಕ್ಕಂಥವು ಯಾವಾಗ ಹೆಂಗ್ ತೆಗಿತೈತಿ ಹೇಳಕ್ ಆಗೋದಿಲ್ಲ ಅನ್ನಕ ಇವತ್ತು ಅಕ್ಷಯ್ ಖನ್ನಾ ಕಾರಣ. ಯಾಕಂದ್ರ ಇದಕ್ಕಿಂತ ಮುಂಚೆ ನೂರಾರು ಸಿನಿಮಾಗಳನ್ನ ಇವರು ಮಾಡ್ಯಾರ. ಮತ್ತೆ ಇವರು ಸಿನಿಮಾ ಬ್ಯಾಕ್ಗ್ರೌಂಡ್ ಇಂದನ ಬಂದಿರತಕ್ಕಂಥ ಒಬ್ಬ ವ್ಯಕ್ತಿ. ಅವರು ಎಷ್ಟು ಪರ್ಫೆಕ್ಟ್ ಆಗಿ ಮಾಡ್ಯಾರ ಈ ಒಂದು ದುರಂದರ ಸಿನಿಮಾ ನೋಡಿದ್ರೆ ಗೊತ್ತಾಗತಿ. ಈಗ ಈಗಾಗಲೇ ಹೇಳಂಗ ಪ್ರತಿಯೊಂದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಒಳಗ ಈಗ ಅಕ್ಷಯ್ ಖನ್ನಾದ ಒಂದು ಹವಾ ಆಯ್ತು. ಇನ್ನೊಂದು ವಿಷಯ ಅಂತಂದ್ರ ಇವ್ರು ಸುಮಾರು 1950 ಜನಿಸ್ಯಾರ. ಅಂದ್ರ 2025ಕ್ಕೆ ಒಂದು ಸುಮಾರು 50 ವಯಸ್ಸು ಇರ್ತಕ್ಕಂಥ ಒಬ್ಬ ವ್ಯಕ್ತಿ. ಇದಕ್ಕಿಂತ ಮುಂಚೆ ಒಂದು ದೊಡ್ಡ ಪಾತ್ರ ಸಿಕ್ಕಿತ್ತು ಅವ್ರಿಗೆ. ಅವರು ಪಾತ್ರ ಕೂಡ ಅಭಿನಯಿಸ್ಯಾರು. ಆ ಪಾತ್ರ ಯಾವ್ದಪ್ಪ ಅಂತಂದ್ರ ಈ ಚಾವಾ ಸಿನಿಮಾ ಒಳಗ ಮೊಘಲ್ ಸಾಮ್ರಾಟ ಔರಂಗಜೇಬನ ಒಂದು ಪಾತ್ರವನ್ನು ಒಟ್ಟಾಗಿ ಸೇಮ್ ಔರಂಗಜೇಬನ ಅನ್ನೋ ಅಭಿನಯವನ್ನ ಮಾಡಿ ಪರ್ಫೆಕ್ಟ್ ಆಕ್ಟಿಂಗ್ ಅನ್ನ ಮಾಡಿದ್ದು. ಅದ ನಂತರ ಸಿಕ್ಕಿರ್ತಕ್ಕಂಥ ಅವಕಾಶ ಅಂತಂದ್ರೆ ಇವರಿಗೆ ದುರಂಧರ್ ಸಿನಿಮಾ ಒಳಗ. ಇಷ್ಟು ಪರ್ಫೆಕ್ಟ್ ಆಕ್ಟರ್ ಆದ್ರೂ ಕೂಡ ಇವರು 100% ಪರಿಶ್ರಮ ಇದ್ರೂ ಕೂಡ ಇವ್ರಿಗೆ ಕೆಲವೊಂದಿಷ್ಟು ಪಾತ್ರಗಳು ಯಾವ ರೀತಿ ಬರ್ತಾ ಇದ್ವು ಅಂತಂದ್ರ, ಕೆಲವೊಂದಿಷ್ಟು ಜನ ಆ ಪಾತ್ರವನ್ನ ಬೇಡ ಅಂತ ಬಿಟ್ಟ ಆದ ನಂತರ ಅಂತ ಒಂದು ಅವಕಾಶವನ್ನು ಇವ್ರು ಕೊಡ್ತಿದ್ರು ಮೊದಲು. ಬೇರೆ ಒಬ್ಬರು ಆ ಪಾತ್ರವನ್ನ ಬೇಡ ಅಂತ ಬಿಟ್ಟ ನಂತರ ಆ ಪಾತ್ರಗಳು ಇವ್ರು ಬರ್ತಿದ್ವು, ಇವರು ಆ ಪಾತ್ರಗಳನ್ನು ಮಾಡ್ತಾ ಇದ್ರು. ಆ ರೀತಿ ಪಾತ್ರಗಳನ್ನು ಮಾಡ್ಕೋ ಬಂದ, ಆಕ್ಟ್ ಮಾಡ್ಕೋ ಬಂದ ಈಗ 2025ರೊಳಗ ಒಂದು ಸೋಷಿಯಲ್ ಮೀಡಿಯಾವನ್ನ ಸಂಪೂರ್ಣವಾಗಿ ಧ್ವಂಸ ಮಾಡತಕ್ಕಂತ ಈ ಒಂದು ವ್ಯಕ್ತಿ ಅಂತಂದ್ರ ಮತ್ತು ಅವ್ರ ಆಕ್ಟಿಂಗ್ ಮತ್ತು ಅವ್ರ ಪರಿಶ್ರಮ ಎಷ್ಟು ಇರಬಹುದು ಅಂತ ನಾವು ಊಹೆ ಕೂಡ ಮಾಡಕ ಸಾಧ್ಯ ಆಗುದಿಲ್ಲ ಅಂತ ಹೇಳ್ಬೋದು. ಅವರ ಒಂದು ಆಕ್ಟಿಂಗ್ ನೋಡಿದ್ರೆ, ಅವ್ರ ಪಾತ್ರ ಮಾಡಿರ್ತಕ್ಕಂತ ಪ್ರತಿ ಒಂದು ಸಿನಿಮಾ ಒಳಗ ಪ್ರತಿ ಒಂದು ಪಾತ್ರವನ್ನ ನಾವು ನೋಡಿದಂದ್ರ ಆ ಪಾತ್ರ ತಾವ ಅಂತೇಳಿ ಆಕ್ಟಿಂಗ್ ಅನ್ನ ಮಾಡಿರ್ತಕ್ಕಂತ ವ್ಯಕ್ತಿ ಎಷ್ಟು ಪರ್ಫೆಕ್ಟ್ ಅಂತಂದ್ರ 100-101 ಆ ಒಂದು ಪಾತ್ರಕ್ಕ ಒಂದು ಜೀವವನ್ನು ತುಂಬಿರ್ತಕ್ಕಂತ ಒಬ್ಬ ಪರ್ಫೆಕ್ಟ್ ವ್ಯಕ್ತಿ ಅಂತಂದ್ರ ಈ Durandara ಮೂವಿ ಇರ್ಬೋದು, ಇನ್ನೊಂದು ಸಿನಿಮಾ ಇರ್ಬೋದು, ಅಕ್ಷಯ್ ಖನ್ನಾ ಅಂತ ಹೇಳ್ಬೋದು ನಾವು. ಅದೇನೇ ಇರಲಿ ವೀಕ್ಷಕರೇ, ಇವರ ಪಟ್ಟಿರ್ತಕ್ಕಂಥ ಪರಿಶ್ರಮಕ್ಕೆ ಸಿಕ್ಕಿರ್ತಕ್ಕಂಥ ಒಂದು ಪ್ರತಿಫಲ ಅಂತ ಹೇಳ್ಬೋದು. ಒಂದು ಹೆಸರು ತಂದು ಕೊಟ್ಟಿರ್ತಕ್ಕಂಥ ದುರಂದರ ಮೂವಿ.
ನಟ ವಿನೋದ್ ಖನ್ನಾ ಅವರ ಪುತ್ರ ಈ ಅಕ್ಷಯ್ ಖನ್ನಾ 1997ರಲ್ಲಿ ಹಿಮಾಲಯ ಪುತ್ರ ಎಂಬ ಸಿನಿಮಾ ಮೂಲಕ ಹಿಂದಿ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಾರೆ. ಇದಾದ ನಂತರ ಬಾರ್ಡರ್ ಅಂತಕ್ಕಂಥ ಸಿನಿಮಾ ಒಳಗ ನಟಿಸಿ ಫಿಲ್ಮ್ ಫೇರ್ ಅವಾರ್ಡ್ ಕೂಡ ಪಡ್ಕೊಳ್ತಾರೆ. ಅದೇ ರೀತಿ 1997ರಲ್ಲಿ ಥಾಲ್ ಅಂತಕ್ಕಂಥ ಚಿತ್ರ, 2001ರಲ್ಲಿ ದಿಲ್ ಚಾಹ್ತಾ ಹೈ ಅಂತಕ್ಕಂಥ ಚಿತ್ರವನ್ನು ನಟಿಸಿ ಅತ್ಯುತ್ತಮ ಪೋಷಕ ನಟನಿಗಾಗಿ ಫಿಲ್ಮ್ ಫೇರ್ ಅವಾರ್ಡನ್ನು ಪಡ್ಕೊಳ್ತಾರೆ. ಇದೇ ರೀತಿ 2003ರಲ್ಲಿ ಹಂಗಾಮ, 2004ರಲ್ಲಿ ಹಲ್ಚುಲ್, 2006ರಲ್ಲಿ ಚೀಮಾ ಟೌನ್, ಅದೇ ರೀತಿ 2010ರೊಳಗ ತೀಸ್ ಮಾರ್ ಖಾನ್ ಅಂತಕ್ಕಂಥ ಚಿತ್ರದೊಳಗ ನಟಿಸ್ತಾರೆ. ಇದಾದ ನಂತರ 2007ರಲ್ಲಿ ರಾಜ್ ಮತ್ತು ದಿವಾಂಗಿ, ಅದೇ ರೀತಿ my father ಅಂತಕ್ಕಂಥ ಚಿತ್ರ 2007ರಲ್ಲಿ ನಟಿಸ್ತಾರೆ. ಇದಾದ ನಂತರ 2008ರಲ್ಲಿ ರೇಸ್ ಅಂತಕ್ಕಂಥ ಚಿತ್ರವನ್ನು ನಟಿಸ್ತಾರೆ. ಮುಂದೆ 2010ರೊಳಗ ಕ್ರೂಸ್ ಅಂತಕ್ಕಂಥ ಚಿತ್ರವನ್ನು ನಟಿಸ್ತಾರೆ. ಇವೆಲ್ಲ ಚಿತ್ರಗಳು ಇವರಿಗೆ ಒಂದು ಒಳ್ಳೆಯ ಪ್ರತಿಕ್ರಿಯೆಯನ್ನು ತಂದುಕೊಡ್ತಾವು. ಇದಾದ ನಂತರ 4 ವರ್ಷಗಳ ಕಾಲ ವಿರಾಮದೊಳಗಿರ್ತಾರೆ. ವಿರಾಮ ಆದ ನಂತರ ಕೆಲವೊಂದಿಷ್ಟು ಚಿತ್ರಗಳನ್ನ ಇವರು ಹಣದ ಸಲುವಾಗಿ ತಿರಸ್ಕಾರ ಮಾಡ್ತಾರೆ. ಇವೆಲ್ಲ ಆದ ನಂತರ 2017ರಲ್ಲಿ ದಿಶಮ್ ಅಂತಕ್ಕಂಥ ಚಿತ್ರದಲ್ಲಿ ನಟಿಸ್ತಾರೆ. ಅದೇ ರೀತಿ ಬಹಳಷ್ಟು ಥ್ರಿಲ್ಲರ್ ಆಗಿರ್ತಕ್ಕಂಥ ಇನ್ನೊಂದು ಮೂವಿ ಅಂತಂದ್ರೆ 2017ರೊಳಗ ಮಾಮ್ ಅಂತಕ್ಕಂಥ ಮೂವಿ ಬರ್ತೈತಿ. ಅದೇ ವರ್ಷದೊಳಗ ಇತ್ತೆಫಾಕ್ ಅಂತಕ್ಕಂಥ ಒಂದು ಚಿತ್ರಗಳು ಕೂಡ ನಟಿಸ್ತಾರೆ. ಅದೇ ರೀತಿ 2019ರೊಳಗ ಸೆಕ್ಷನ್ 375 ಅಂತಕ್ಕಂಥ ಚಿತ್ರದೊಳಗ ನಟಿಸ್ತಾರೆ. ಅದೇ ರೀತಿ ದೃಶ್ಯಂ 2 ಅಂತಕ್ಕಂಥ ಚಿತ್ರ 2022ರೊಳಗ ಬಹಳಷ್ಟು ಒಂದು ಅದು ಕೂಡ ಸದ್ ಮಾಡ್ದೈತಿ. ಇದಾದ ನಂತರ ಇತ್ತೀಚೆಗೆ ಬಂದಿರತಕ್ಕಂಥ ಒಂದು ಐತಿಹಾಸಿಕ ಆಕ್ಷನ್ ಮೂವಿ ಅಂತಂದ್ರ ಚಾವಾ. ಈಗಾಗಲೇ ಹೇಳಿದಂಗೆ ಚಾವಾ ಮೂವಿ. ಆ ಚಾವಾ ಮೂವಿ ಒಳಗ ಔರಂಗಜೇಬನ ಪಾತ್ರದೊಳಗ ನಟಿಸಿ ಬಹಳಷ್ಟು ಮೆಚ್ಚುಗೆಯನ್ನು ಪಡ್ಕೊಳ್ತಾರ. ಇದೆಲ್ಲ ಆದ ನಂತರ ಈ ಕೊನೆಯದಾಗಿ ಬಂದಿರತಕ್ಕಂಥದ್ದು 2025ರೊಳಗ ದುರಂದರ ಅಂತಕ್ಕಂಥ ಮೂವಿ. ಈ ದುರಂದರ ಅಂತಕ್ಕಂಥ ಮೂವಿ ಒಳಗ ರೆಹಮಾನ್ ದಕೈತ್ ಅಂತಕ್ಕಂಥ ಒಬ್ಬನ ಪಾತ್ರದೊಳಗ ನಟಿಸಿ ಬಹಳಷ್ಟು ಇಡೀ ಭಾರತ ತುಂಬ ಮತ್ತು ಬೇರೆ ಬೇರೆ ಎಲ್ಲ ಕಡೆ ಕೂಡ ಹವಾ ಎಬ್ಸಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಸೋಷಿಯಲ್ ಮೀಡಿಯಾದೊಳಗೆ ಟ್ರೆಂಡ್ ಆಗಿರ್ತಕ್ಕಂಥದ್ದು. ಇವರೆಲ್ಲರೂ ಕೂಡ ಭಾರತದ ಒಂದು ಸ್ಪೈ ಆಗಿ ಹೋಗಿರ್ತಕ್ಕಂಥ ನಿಜ ಜೀವನದ ರಿಯಲ್ ಹೀರೋಗಳ ಒಂದು ಕಥೆಯನ್ನ ರಿಯಲ್ ಲೈಫ್ನಾಗ ತಂದಿರ್ತಕ್ಕಂಥ ಒಂದು ಕಹಾನಿ ಇದು. ಇದ್ರೊಳಗ ಇನ್ನೊಂದು ಇದಿಷ್ಟೆಲ್ಲ ವಿಷಯ ಅಕ್ಷಯ್ ಖನ್ನಾ ಬಗ್ಗೆ ಆದ್ರ, ಇದ್ರೊಳಗ ಮುಖ್ಯ ಪಾತ್ರ ವಹಿಸಿರ್ತಕ್ಕಂಥ ಹೀರೋನ್ ಪಾತ್ರ ಅಂತಂದ್ರ ಮೇಜರ್ ಮೋಹಿತ್ ಶರ್ಮನ್ ಪಾತ್ರ ಒಳಗ ರಣವೀರ್ ಸಿಂಗ್ ನಟಿಸಿರ್ತಕ್ಕಂಥದ್ದು ಅಂತಕ್ಕಂಥ ಮಾಹಿತಿ ಐತಿ. ಆದ್ರ ಈತ ಒಬ್ಬ ಅಶೋಕ್ ಚಕ್ರ ಪ್ರಶಸ್ತಿ ಪಡೆದಿರ್ತಕ್ಕಂಥ ಒಬ್ಬ ಲೆಫ್ಟಿನೆಂಟ್ ಅಥವಾ ಮೇಜರ್ ಮೋಹಿತ್ ಶರ್ಮಾ 31ನೇ ವಯಸ್ಸಿದ್ದಾಗ ಮರಣ ಹೊಂತಾರವರು. ಭಾರತಕ್ಕೋಸ್ಕರ ಕೆಲವೊಂದಿಷ್ಟು ದಿನಗಳ ಕಾಲ ಪಾಕಿಸ್ತಾನದೊಳಗ ಟೆರರಿಸ್ಟ್ಗಳ ಅಂದ್ರ ಉಗ್ರವಾದಿಗಳ ಜೊತೆಗೆ ಅವ್ರ ಜೊತೆನೇ ಇದ್ದು ಅದೇ ರೀತಿಯಾಗಿ ನಟಿಸಿ ಬಂದಿರತಕ್ಕಂಥ ವ್ಯಕ್ತಿಯ ನಿಜ ಜೀವನದ ನಿಜವಾದ ಹೀರೋನ ಕಥೆ ಇದು. ಆದ್ರ ಈ ಸಿನಿಮಾದ ಡೈರೆಕ್ಟರ್ ಈ ಕತೆ ಮೋಹಿತ್ ಶರ್ಮಾಗೆ ಸಂಬಂಧಿಸಿಲ್ಲ ಅಂತಕ್ಕಂಥ ವಾದವನ್ನು ಮಾಡಿರ್ತಕ್ಕಂಥದ್ದು. ಆದ್ರ ನೋಡುಗರಿಗೆ ಇದು ಈ ಮೋಹಿತ್ ಶರ್ಮಾ ಅವರ ಕಥೆಯನ್ನು ಹೋಲ್ತಕ್ಕಂಥ ಮತ್ತು ಆ ಮೋಹಿತ್ ಶರ್ಮಾ ಅವರ ಜೀವನದ ಹಾದಿಯನ್ನ ತೋರಿಸ್ತಕ್ಕಂಥ ಒಂದು ದುರಂದರ ಸಿನಿಮಾ ಅಂತೇಳಿ ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯನೇ ಇದು. ಕೊನೆಯದಾಗಿ ಉಗ್ರರ ನೆಲೆ ಒಳಗೆ ಉಗ್ರರಂತೆ ನಟಿಸಿ ಇದ್ದು ಬಂದಿರತಕ್ಕಂಥ ಹೀರೋ ಮೋಹಿತ್ ಶರ್ಮಾ ಅವರು ಹರಿಯಾಣದ ರೋಹ್ಟಕ್ನಲ್ಲಿ 1978ರಲ್ಲಿ ಜನಿಸ್ತಾರೋ. ಇವರೇನು ಬಡ ಕುಟುಂಬದವರೇನು ಆಗಿರಲಿಲ್ಲ. ಇವ್ರ ಹತ್ರ ಸಾಕಷ್ಟು ಹಣ ಇತ್ತು. ತಂದೆ ತಾಯಿ ಕೂಡ ಉತ್ತಮವಾದ ಒಂದು ಹುದ್ದೆ ಒಳಗನ ಇದ್ದರು. ಇಂಥ ಒಬ್ಬ ವ್ಯಕ್ತಿ ಸೈನ್ಯಕ್ಕೆ ಸೇರಬೇಕು ಅಂತಕ್ಕಂಥ ಒಂದು ಕನಸು ಹೊತ್ತ ಸೈನ್ಯವನ್ನು ಸೇರಿ ಅವರ ಕನಸನ್ನು ನನಸಾಗಿ ಮಾಡಿಕೊಂಡು ಕೆಲವೊಂದಿಷ್ಟು ದಿನ ಸ್ಪೈ ಆಗಿ ಕೆಲಸ ಮಾಡಿ ಕೊನೆಗೆ 31ನೇ ವಯಸ್ಸಿಗೆ ವೀರ ಮರಣ ಹೊಂದಿದ ಒಬ್ಬ ಮೇಜರ್ ಮೋಹಿತ್ ಶರ್ಮಾನ ಕಥೆಯನ್ನು ಒಳಗೊಂಡಿರ್ತಕ್ಕಂಥದ್ದು ಈ ದುರಂದರ ಸಿನಿಮಾ ಅಂತೇಳಿ ಹೇಳಬಹುದು. ನೋಡ್ರಿ, ಇವರೆಲ್ಲ ಉಗ್ರರ ನೆಲೆಯಲ್ಲಿ ಉಗ್ರರಂತೆ ಇದ್ದು ಭಾರತಕ್ಕೆ ಸುದ್ದಿಯನ್ನು ರವಾನಿಸುತ್ತಿದ್ದ ವೀರರು ಇವರೆಲ್ಲ. ಇದ್ರೊಳಗ ಅಜಿತ್ ದೋವಲ್ ಕೂಡ ಒಬ್ಬರು ಬರ್ತಾರೋ. ಇವ ರೀತಿ ಸಾಕಷ್ಟು ಜನ ಇದಾರು. ನಮ್ಮ ಭಾರತದ ಸ್ಪೈ ಆಗಿ ಕೆಲಸ ಮಾಡಿರ್ತಕ್ಕಂಥವ್ರು ಎಷ್ಟೋ ಜನ ಅದಾರು. ಅವರಿಗೆಲ್ಲ ಒಂದು ನಮನವನ್ನು ಸಲ್ಲಿಸ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆಯ್ತಂದ್ರೆ ತಪ್ಪದೇ ಕಾಮೆಂಟ್ ಮಾಡಿರಿ ನಿಮ್ಮ ಅನಿಸಿಕೆಯನ್ನು. ಧನ್ಯವಾದಗಳು, ನಮಸ್ಕಾರ. ಇನ್ನೊಂದು ವಿಡಿಯೋದ ಮೂಲಕ ಮತ್ತೆ ಬರ್ತೀನಿ. ನಮಸ್ಕಾರ.